ಊರಿಂಗೆ ದಾರಿಯನು ಆರು ತೋರಿದಡೇನು, ಆರ ಹೊಲದ ಹತ್ತಿಯಾದಡೇನು, ಜ್ಯೋತಿ ಬೆಳಗಲು ಬತ್ತಿ ಸಾಲದೆ ಅಂತ. ಅಜ್ಞಾನವನ್ನು ದೂರ ಮಾಡಿ ಸುಜ್ಞಾನವನ್ನು ಕೊಡುವಂಥವನು. ನಿತ್ಯವಾಗಿಯೂ ಸಹಿತ ಮನುಕುಲಕ್ಕೆ ಆದರ್ಶವನ್ನು ನೀಡಿ, ಬುದ್ಧಿಯನ್ನು ಹೇಳಿ, ತಿಳುವಳಿಕೆಯನ್ನು ಮಾಡಿ, ಕತ್ತಲಲ್ಲಿ ಹೇಗೆ ಬೆಳಕು ಕಾಣ್ತದೆ ಹಾಗೆ ಅಜ್ಞಾನವಾಗಿರ್ತಕ್ಕಂಥ ಮನುಷ್ಯನ ಮನಸ್ಸಿನ ಅಡಗಿರುವ ಕತ್ತಲೆಯನ್ನು ದೂರ ಮಾಡಿ ಜ್ಞಾನದೆಡೆಗೆ ಒಯ್ಯುವನೇ ಗುರು. ಆ ಗುರು ಅಂತಂದರೆ ಭಗವಂತನ ಸ್ವರೂಪ ಅಂತ ಕಾಯ್ತಾರೆ. ಅಂದರೆ ಬುದ್ಧಿ ಹೇಳತಕ್ಕಂಥವರು ಭಗವಂತರೇ ಆಗಿದ್ದಾರೆ. ಹಾಗಾಗಿ ಇವತ್ತು ಗುರುಪೂರ್ಣಿಮೆ ಅಂತ ಕರೆದ್ರೆ ಚಂದ್ರ ಹೇಗೆ ಆಕಾಶದಲ್ಲಿ ಹುಣ್ಣಿಮೆಯ ದಿನ ಪ್ರಜ್ವಲವಾಗಿ ಬೆಳಗ್ತಾನೆ, ಹಾಗೆಯೇ ಅಜ್ಞಾನವಾಗಿರ್ತಕ್ಕಂಥ ಭಕ್ತರ ಮನಸ್ಸನ್ನು ಕತ್ತಲೆಯನ್ನು ಕಳೆದು ಅವರ ಹೃದಯದಲ್ಲಿ ಜ್ಞಾನವೆಂಬ ಚಂದ್ರವನ್ನು ಬೆಳಗಬೇಕು. ಅಂಥ ಬೆಳಕು ಮಾಡುವಂಥದ್ದು ಗುರುವು. ಗುರುವು ಅಂದರೆ ಅರಿವು ಅಂತ, ಅರಿವೇ ಗುರುವು. ಆ ಅರಿವೇ ಜ್ಞಾನವಾಗಿ ಮನುಷ್ಯನ ಬಾಳುವೆಯನ್ನು ಬೆಳಗಿಸ್ತದೆ ಅನ್ನೋ ಒಂದು ಮುಖ್ಯವಾದ ಉದ್ದೇಶ.